ನಮ್ಮ ಕಂಪನಿ ನೇಮ್ ನಮ್ಮ ಸೋಲಾರ್. ನಾವಿರೋದು ಬ್ಯಾಂಗ್ಳೂರ್ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ. ಈ ತರ ಸೋಲಾರ್ ಪ್ಯಾನಲ್ ಜೊತೆ ಎಲೆಕ್ಟ್ರಿಸಿಟಿ ಜನರೇಷನ್ ತುಂಬಾ ಜನರಿಗೆ ಗೊತ್ತಿಲ್ಲ. 60,000 ರುಪೀಸ್ ಸಬ್ಸಿಡಿ ನಿಮಗೆ ಸಿಗುತ್ತೆ. 2 ಕಿಲೋವಾಟ್ಗೆ 60,000, 3 ಕಿಲೋವಾಟಿನ ಮೇಲೆ ಹೋದ್ರೆ 78,000 ತನಕ ಸಬ್ಸಿಡಿ ಅಮೌಂಟ್ ನಿಮ್ಮ ಅಕೌಂಟ್ಗೆ, ಪರ್ಸನಲ್ ಅಕೌಂಟ್ಗೆ ಬರುತ್ತೆ. ಬ್ಯಾಂಗ್ಳೂರ್ ಮತ್ತೆ ಔಟ್ಸ್ಕರ್ಟ್ಸ್ ಇರೋ ಮನೆಗೆ ಮಾಡ್ತಾ ಇದೀವಿ. ನಿಮ್ದು ಸ್ವಂತ ಮನೆ ಇದೆ, ಮಿನಿಮಮ್ 2000 ಮೇಲೆ ಬಿಲ್ ಕಟ್ತಾ ಇದ್ದೀರಾ. 2 ಪ್ಯಾನಲ್ಸ್ ಇರೋದು 1 kilowatt, 4 units of electricity generate ಆಗುತ್ತೆ. 2 ಕಿಲೋವಾಟ್ಗೆ 8 ಯೂನಿಟ್ ಒಂದ್ ದಿನಕ್ಕೆ ಆಯ್ತು. ರನ್ ಮಾಡೋಕೆ ಲಿಫ್ಟ್ ರನ್ ಮಾಡಬಹುದು, ಯಾಕಂದ್ರೆ 8 kilowatt, 10 kilowatt, 15 kilowatt, 20 kilowatt inverters ಇದೆ ನಮ್ಮ ಹತ್ರ. 1,60,000 ಆಗುತ್ತೆ ಮ್ಯಾಕ್ಸಿಮಮ್. ಮ್ಯಾಕ್ಸಿಮಮ್ ಒಂದು 2 ಕಿಲೋವಾಟ್ಗೆ ಟಾಪ್ 1 ಪ್ಯಾನಲ್ ಇದೆ, 1,60,000 ಆಗುತ್ತೆ. PG ಇದೆ, ಇಲ್ಲಾಂದ್ರೆ ಸ್ಕೂಲ್ ಇದೆ, ಕಾಲೇಜ್ ಇದೆ, ಹಾಸ್ಪಿಟಲ್ಸ್, ಸ್ಮಾಲ್ ಸ್ಕೇಲ್ ಇದೆ, ಅವರೆಲ್ಲ ನಾನ್ ಸಬ್ಸಿಡಿಯಲ್ಲಿ ಮಾಡ್ಕೊಳ್ಬಹುದು. ಸೋಲಾರ್ ಕಡೆಯಿಂದ 5 years full service warranty ಇರುತ್ತೆ. ಪ್ಯಾನಲ್ ಇಂದ ಬರ್ತಾ ಇದೆ, ಬ್ಯಾಟರಿ ಆಲ್ರೆಡಿ 100% ಇದೆ. ಮನೆಯಲ್ಲಿ ಲೋಡ್ ಇಲ್ಲ ನೋಡಿ, 125 ವಾಟ್ ಇದೆ. 5 ಕಿಲೋವಾಟ್ ಏನ್ ಬರ್ತಾ ಇದೆ ಅದು ಆಟೋಮೆಟಿಕಲಿ KEBಗೆ ಹೋಗ್ತಾ ಇದೆ.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, Karnataka TVಗೆ ಸ್ವಾಗತ. ನಾನು ದೀಕ್ಷಾ ಶಾಂತರಾಜ್. ಇಷ್ಟು ದಿನ ಬಹಳಷ್ಟು ಪ್ಲೇಸಸ್ಗಳನ್ನ ನಾವು ನಿಮಗೆ ಎಕ್ಸ್ಪ್ಲೋರ್ ಮಾಡಿ ತೋರಿಸಿದ್ವಿ. ಇವತ್ತು ನಾವೊಂದು ಸ್ಪೆಷಲ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಬೆಂಗಳೂರಲ್ಲಿ ಸ್ವಂತ ಮನೆ ಇಟ್ಕೊಂಡು ಸಾವಿರ ಸಾವಿರ CURRENT BILL ನೀವೇನಾದ್ರೂ ಕಟ್ತಾ ಇದ್ದೀರಾ ಅಂತಂದ್ರೆ ನಿಮ್ಗೆ ನಿಮ್ಮ CURRENT BILL zero ಆಗೋ ರೀತಿ ಒಂದು ಸೊಲ್ಯೂಷನ್ನ ನಾವಿವತ್ತು ತಗೊಂಡ್ ಬಂದಿದೀವಿ. ಅದುವೇ ನಮ್ಮ ಸೋಲಾರ್ ಮುಖಾಂತರ. ಏನಿದು ನಮ್ಮ ಸೋಲಾರ್, ಯಾವ ತರ CURRENT BILL ಉಳಿಸ್ಬೋದು, ಇದೆಲ್ಲದ್ರ ಬಗ್ಗೆ ನಮಗೆ ತಿಳಿಸ್ಕೊಡೋದಕ್ಕೆ ನಮ್ಮ ಸೋಲಾರ್ನ ಓನರ್ ಆದಂತಹ ನೆಲ್ಸನ್ ಅವರು ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡ್ಸೋಣ. ಏನಿದು ನಮ್ಮ ಸೋಲಾರ್, ಕಂಪ್ಲೀಟ್ ಡೀಟೇಲ್ಸ್ ನ ನಿಮ್ಗೆ ಇವಾಗ ಕೊಡ್ತೀವಿ. ಸರ್, ಮೊದಲನೇದಾಗಿ ನಮಸ್ಕಾರ.
ನಮಸ್ತೆ ಮ್ಯಾಮ್.
ನಮ್ಮ ವೀಕ್ಷಕರು ವೇಟ್ ಮಾಡ್ತಿದ್ದಾರೆ ಏನಿದು ನಮ್ಮ ಸೋಲಾರ್ ಅಂತ ತಿಳ್ಕೊಡೋದಕ್ಕೆ.
ಎಸ್ ಎಸ್, ಖಂಡಿತ ಮ್ಯಾಮ್.
ಸೊ ತಿಳಿಸ್ಕೊಟ್ಬಿಡಿ ನಮ್ಮ ವೀಕ್ಷಕರಿಗೆ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನೆಲ್ಸನ್. ನಮ್ಮ ಕಂಪನಿ ನೇಮ್ ನಮ್ಮ ಸೋಲಾರ್. ನಾವಿರೋದು ಬ್ಯಾಂಗ್ಳೂರ್ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ. ಸೊ ಇವತ್ತಿನ ವಿಷಯ ಮೈನ್ ಏನಂದ್ರೆ, ಇದು ಒಂಥರ ಕೈಂಡ್ ಆಫ್ ಪ್ರಮೋಷನ್ ಅನ್ಬೋದು, ಇನ್ನೊಂದು ಕಸ್ಟಮರ್ಗೆ ಒಂಥರ ನಾಲೆಜಬಲ್ ವಿಡಿಯೋ ಥರ. ತುಂಬ ಜನ ನೀರಿನ ಸೋಲಾರ್ ಹಾಕಿದ್ದೀರಾ, ಬಟ್ ನೀರಿಂದ ಹಾಕ್ತೀರಾ. ಯಾವ ಬಿಲ್ಡಿಂಗ್ ಮೇಲೆ ಹತ್ತು ನೋಡೋದು ನೀರಿನ ಸೋಲಾರ್ ಎಲ್ಲ ಕಡೆ ಇರುತ್ತೆ. ಈ ಥರ ಸೋಲಾರ್ ಪ್ಯಾನಲ್ ಜೊತೆ ಎಲೆಕ್ಟ್ರಿಸಿಟಿ ಜನರೇಷನ್ ತುಂಬ ಜನರಿಗೆ ಗೊತ್ತಿಲ್ಲ. ಸೊ ಇವತ್ತು ನಾವು ಈ ವಿಡಿಯೋನಲ್ಲಿ ಏನು ಉದ್ದೇಶ ನಮ್ದಂದ್ರೆ, ನೀವು ಒಂದು 2 ಕಿಲೋ ಸೆಟಪ್ ಮಾಡಿದ್ರೆ ನಿಮ್ಮ ಬಿಲ್ ಪೂರ್ತಿ ಝೀರೋ ಆಗುತ್ತೆ. ಒಂದು 300 ಹತ್ರ ಕನ್ಸ್ಯೂಮ್ ಮಾಡ್ತಾರೆ ಯೂನಿಟ್ಸ್ ಅಂದರೆ ನಿಮ್ಮ ಬಿಲ್ ಝೀರೋ ಆಗಿ ಎಕ್ಸಸ್ ಏನಿದೆ ಅದನ್ನು ನೀವು KEBಗೆ ಮಾರ್ಬೋದು. ಅವ್ರು ಪರ್ ಯೂನಿಟ್ 2 ರುಪೀಸ್ ಚೇಂಜ್ ಕೊಡ್ತಾರೆ. ಸೆಕೆಂಡ್ರಿ ಏನಂದರೆ 60,000 ರುಪೀಸ್ ಸಬ್ಸಿಡಿ ನಿಮಗೆ ಸಿಗುತ್ತೆ. 2 ಕಿಲೋವಾಟ್ಗೆ 60,000, 3 ಕಿಲೋವಾಟಿನ ಮೇಲೆ ಹೋದರೆ 78,000 ತನಕ ಸಬ್ಸಿಡಿ ಅಮೌಂಟ್ ನಿಮ್ಮ ಅಕೌಂಟ್ಗೆ, ಪರ್ಸನಲ್ ಅಕೌಂಟ್ಗೆ ಬರುತ್ತೆ. ಈ ಅಗ್ರಿಮೆಂಟ್ 25 ವರ್ಷ ಇರುತ್ತೆ. ಆ ಲೆಕ್ಕದಲ್ಲಿ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಮ್ಯಾಕ್ಸಿಮಮ್ ಅಂದರೆ ಫೋರ್ತ್ ಇಲ್ಲಾಂದ್ರೆ ಫಿಫ್ತ್ ಇಯರ್ ನಿಮಗೆ ವಾಪಸ್ ಬಂದ್ಬಿಡುತ್ತೆ. ಮಿಕ್ಕಿದ 20 ವರ್ಷ ನಿಮ್ಮ ಟೆರೆಸು, ನಿಮ್ಮ ಪ್ಯಾನಲ್ಸು ನಿಮಗೆ ಫ್ರೀಯಾಗಿ ಎಲೆಕ್ಟ್ರಿಸಿಟಿ ಜನರೇಟ್ ಮಾಡಿಕೊಡುತ್ತೆ. ಸೊ ಇವತ್ತಿನ ಫುಲ್ ವಿಡಿಯೋ ನೋಡಿ. ಇದು ಯಾರು ಬ್ಯಾಂಗ್ಳೂರ್ ಮತ್ತು ಔಟ್ಸ್ಕರ್ಟ್ಸ್ ಇರೋ ಮನೆಗೆ ಮಾಡ್ತಾ ಇದೀವಿ. ನಿಮ್ಮದು ಸ್ವಂತ ಮನೆ ಇದೆ, ಮಿನಿಮಮ್ 2000 ಮೇಲೆ ಬಿಲ್ ಕಟ್ತಾ ಇದ್ದೀರಾ. ದಯವಿಟ್ಟು ವಿಡಿಯೋ ನೋಡಿ, ಸಬ್ಸಿಡಿನೂ ಪಡೆದುಕೊಳ್ಬೋದು. ಪ್ಲಸ್ ಸೋಲಾರ್ ಇನ್ಸ್ಟಾಲೇಷನ್ ಹಾಕಿ, ಇದರಲ್ಲಿ ಮೇಂಟೆನೆನ್ಸ್ ಏನಿಲ್ಲ, ಏನು ಮೆಟೀರಿಯಲ್ ಯೂಸ್ ಮಾಡ್ತೀವಿ, ಏನು ಪ್ಯಾನಲ್ಸು, ಏನು ಕಂಪನಿ, ಪ್ಲಸ್ ಏನು ವೈರ್ ಯೂಸ್ ಮಾಡ್ತೀವಿ, ಎಲ್ಲ ಡೀಟೇಲ್ಸು ಫುಲ್ ಕಂಪ್ಲೀಟ್ ಆ ವಿಡಿಯೋನಲ್ಲಿ ತೋರಿಸ್ತೀನಿ. ನಿಮ್ಗೆ ಇಂಟ್ರೆಸ್ಟ್ ಇದೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಫುಲ್ ಕ್ಲಾರಿಟಿ ಕೊಡ್ತೀವಿ. ಸೊ ಇವತ್ತೊಂದು 2 ಕಿಲೋವಾಟ್ ಸೆಟಪ್ ಮಾಡಿದೀವಿ. ನೋಡ್ಬೋದು, 4 ಪ್ಯಾನಲ್ ಇದೆ. 500 ಇಂದ 570 ವ್ಯಾಟ್ ಪೀಕ್ 4 ಪ್ಯಾನಲ್ ಇದೆ. ಸೊ 2 ಕಿಲೋವಾಟ್ ಅಂದ್ರೆ 4 ಬರುತ್ತೆ, 3 ಕಿಲೋವಾಟ್ಗೆ 5 ಹೋಗುತ್ತೆ. ಅದೇ ತರ ನೀವು 5 ಕಿಲೋವಾಟ್, 10 ಕಿಲೋವಾಟ್ ಹೋಗಿ ಜಾಸ್ತಿ ಪ್ಯಾನಲ್ ಆಗುತ್ತೆ. ಸೊ ಇದೊಂದು ಸ್ಯಾಂಪಲ್ ಸೆಟಪ್. ಕಸ್ಟಮರ್ ಡೌಟ್ ಇರುತ್ತೆ, ಸರ್ ಎಷ್ಟು ಜಾಗ ಬೇಕಾಗುತ್ತೆ ಒಂದು ಪ್ಯಾನಲ್ಗೆ? ನೋಡಿ, ಅಮ್ಮ ಮಂದ 10 ಅಡಿಗೆ 15 ಅಡಿ ಒಂದು 2 ಕಿಲೋವಾಟ್ ಸೆಟಪ್ ಮಾಡ್ಬೋದು. ಇಲ್ಲಿ ತುಂಬಾ ಜನ ಡೌಟ್ ಇರುತ್ತೆ, ಸರ್ ಇದು ಕೆಳಗಿದೆ, ನನಗೆ ಇಲ್ಲಿ ನೋಡಿ ತಲೆ ತಾಗುತ್ತೆ, ಬೇರೆ ತರ ಸ್ಟ್ರಕ್ಚರ್ ಇದೆ ಅಂತ ನೋಡಿ, ಇದು ಹಾಟ್ ಡಿಪ್ ಗ್ಯಾಲ್ವನೈಸ್ ಸ್ಟ್ರಕ್ಚರು. ನಿಮಗೆ ಇನ್ನೂ ಹೈಟ್ ಬೇಕಾ, ಒಂದು 6.5 9 ಅಡಿ ಹೈಟ್ಗೂ ಮಾಡ್ಕೊಡ್ತೀವಿ. ನೀವು ಕೆಳಗಡೆ ಗಾರ್ಡನಿಂಗ್ ಮಾಡ್ಕೊಳ್ಬೋದು, ಬಟ್ಟೆ ಒಣಗಾಕ್ಬೋದು, ಪಾರ್ಟಿ ಏರಿಯಾ ಥರ ಯೂಟಿಲೈಸು ಮಾಡ್ಕೊಳ್ಬೋದು. ಆ ಥರ ಸ್ಟ್ರಕ್ಚರ್ಸ್ ಅವೈಲೇಬಲ್ ಇದೆ. ಪ್ಯಾನಲ್ ಬರಬೇಕಾದ್ರೆ ಪ್ಯಾನಲ್ ಟೆಕ್ನಾಲಜಿ ತುಂಬಾ ಇದೆ. ಪಾಲಿಕ್ರಿಸ್ಟಲ್ ಇತ್ತು, ಆಮೇಲೆ ಮೋನೋಪರ್ಕ್ ಇತ್ತು, ಹಾಫ್ ಕಟ್ ಆಯಿತು, ಆಮೇಲೆ ಬೈಫೇಶಿಯಲ್ ಟಾಪ್ ಕಾನ್. ಇದು ನೋಡಿ ಅಡ್ವಾನ್ಸ್ ಟೆಕ್ನಾಲಜಿ ಟಾಪ್ ಕಾನ್. ಇಲ್ಲಿ ನೋಡಿ ಕೆಳಗಡೆ ಇದರಲ್ಲೂ ಸೆಲ್ಸ್ ಇದೆ ನೋಡಿ, ಇದನ್ನು ಜನರೇಟ್ ಆಗುತ್ತೆ. ಸೊ ಮೇಲೆ ಏನು ಜನರೇಟ್ ಆಗುತ್ತೋ ಅದನ್ನ ಬಿಟ್ಟು ಬಿಟ್ಟು ಈ ಕೆಳಗಿರೋ ಪ್ಯಾನಲ್ಸ್ ಜನರೇಟ್ ಆಗುತ್ತೆ. ಜನರಲಿ ನಾವು ವೈಟ್ ಟಾಪಿಂಗ್ ಮಾಡಿಸ್ತೀವಿ, ಕೆಳಗೆ ರಿಫ್ಲೆಕ್ಷನ್ ಬಿದ್ದು ಇದರಲ್ಲೂ ಎಕ್ಸ್ಟ್ರಾ ಜನರೇಷನ್ ಆಗುತ್ತೆ. ಇದ್ರಲ್ಲಿ ಅಡ್ವಾಂಟೇಜ್ ಏನಂದ್ರೆ ನಿಮಗೆ ಪರ್ಫಾರ್ಮೆನ್ಸ್ ವಾರಂಟಿ 30 ವರ್ಷ ಕೊಡ್ತಾರೆ, ಕಂಪನಿನೇ 30 ವರ್ಷ ಕೊಡುತ್ತೆ. ಯಾಕಂದ್ರೆ ವರ್ಷ ವರ್ಷ ಆಗಂಗೆ ಪ್ಯಾನಲ್ ಡಿಗ್ರೇಡೇಷನ್ ರೇಟ್ ತುಂಬಾ ಕಡಿಮೆ ಇದೆ. ಆ ಒಂದೇ ಪರ್ಪಸ್ಗೆ ಪ್ರಾಡಕ್ಟ್ಗೆ 10 ಇಯರ್ಸ್ ಕೊಟ್ಬಿಟ್ಟು ಪರ್ಫಾರ್ಮೆನ್ಸ್ಗೆ 30 ಇಯರ್ಸ್ ವಾರಂಟಿ ಕೊಡ್ತಾರೆ. ಇದು ನೀವು ನೋಡ್ಬೋದು, ಇದು Adani company panel. So DCR panel use ಮಾಡ್ತೀವಿ. ಕಂಪ್ಲೀಟ್ಲಿ ಮೇಡ್ ಇನ್ ಇಂಡಿಯಾ ಇರಬೇಕು. ಮೇಡ್ ಇನ್ ಇಂಡಿಯಾ ಅಂದ್ರೆ ಈ ಸೆಲ್ಸು, ಈ ವೇಫರ್ಸು, ಈ ಅಲ್ಯೂಮಿನಿಯಮ್ಸ್ ಏನೆಲ್ಲ ಪ್ರಾಡಕ್ಟ್ಸ್ ಯೂಸ್ ಮಾಡ್ತೀವೋ ಈ ಪ್ಯಾನಲ್ ಯೂಸ್ ಮಾಡೋಕ್ಕೆ ಸಬ್ಸಿಡಿ ಅಂತ ಬರುವಾಗ DCR panel ಮಾತ್ರ ಯೂಸ್ ಮಾಡಬೇಕು. ಸೊ ಇದು ಅದಾನಿ ಬಿಟ್ಬಿಟ್ಟು ನಮ್ಮ ಹತ್ರ ಬೇರೆ ಬ್ರಾಂಡ್ಸು ಟೈಪ್ ಇದೆ. ವಾರಿ ಇದೆ, ನಿಮಗೆ ಇಲ್ಲಾಂದ್ರೆ ಆಕ್ಸಿಟೆಕ್ ಇದೆ, ಇಲ್ಲಾಂದ್ರೆ ಪ್ಯಾನಸೋನಿಕ್ ಇದೆ, ಇಲ್ಲಾಂದ್ರೆ ಸಾತ್ವಿಕ್ ಇದೆ, ಲೂಮ್ ಸೋಲಾರ್ ಇದೆ. ಸೊ ಬೇರೆ ಬೇರೆ ಪ್ಯಾನಲ್ಸ್ ಟೈಪ್ ಮಾಡಿದೀವಿ. ಸೊ ಕಸ್ಟಮರ್ ಯಾವ ತರ ರಿಕ್ವೈರ್ಮೆಂಟ್ ಇದೆ ಅದ್ರ ಪ್ರಕಾರ ಮಾಡ್ಕೊಡ್ತಾ ಇದೀವಿ.
ಓಕೆ ಸರ್, ಈ ಸೋಲಾರ್ಗೆ ಏನಾದ್ರು ಮಳೆಗಾಲ ಚಳಿಗಾಲ ಅಫೆಕ್ಟ್ ಮಾಡುವಂತ ಥಿಂಗ್ಸ್ ಏನಾದ್ರು ಇದೆಯಾ?
ಖಂಡಿತ ಖಂಡಿತ ಮ್ಯಾಮ್, ಖಂಡಿತ ಇದೆ. ಇವಾಗ ಏನಾಗುತ್ತೆ ನೋಡಿ, ಇದು ಎರಡು ಪ್ಯಾನಲ್ಸ್ ಇರೋದು 1 ಕಿಲೋವ್ಯಾಟ್. ಸೊ ನಾವೇನಂತೀವಿ, ಈ 1 ಕಿಲೋವ್ಯಾಟ್ ಆವರೇಜ್ ಒಂದ್ ದಿನಕ್ಕೆ 4 ಯೂನಿಟ್ ಜನರೇಟ್ ಆಗುತ್ತೆ. 4 ಯೂನಿಟ್ಸ್ ಆಫ್ ಎಲೆಕ್ಟ್ರಿಸಿಟಿ ಜನರೇಟ್ ಆಗುತ್ತೆ. 2 ಕಿಲೋವ್ಯಾಟ್ಗೆ 8 ಯೂನಿಟ್ ಒಂದ್ ದಿನಕ್ಕೆ ಆಯ್ತು. ಇವಾಗ ನೋಡಿ ಚೆನ್ನಾಗಿ ಬಿಸಿಲಿದೆ, ಇವತ್ತಿನ ದಿನ ಏನಾಗುತ್ತೆ ಅಂದ್ರೆ ನಿಮಗೆ 6 ಯೂನಿಟ್ ಹತ್ರ ಜನರೇಟ್ ಆಗುತ್ತೆ 1 ಕಿಲೋವ್ಯಾಟ್. ಸೊ 12 ಯೂನಿಟ್ ಇವತ್ತು ಜನರೇಟ್ ಆಗುತ್ತೆ ಒಂದ್ ದಿನಕ್ಕೆ. ಸೊ ಹಂಗೆ ಲೆಕ್ಕ ಮಾಡುವಾಗ ಹೋದ ತಿಂಗಳು ಇಟ್ಕೊಳ್ಳಿ ಫಾರ್ ಎಕ್ಸಾಂಪಲ್, ತೀರಾ ಮಳೆಗಾಲ ಇತ್ತು, ಆವಾಗ ಏನಾಯ್ತು, ಪರ್ ಕಿಲೋವ್ಯಾಟ್ ಜನರೇಷನ್ ಇನ್ನೂ ಕಡಿಮೆ ಆಗುತ್ತೆ, 2 ಯೂನಿಟ್ ಹೋಗುತ್ತೆ. ಸೊ ಆ ಲೆಕ್ಕದಲ್ಲಿ ಮಳೆಗಾಲದಲ್ಲಿ ಸ್ವಲ್ಪ ಜನರೇಷನ್ ಕಡಿಮೆ ಆಗುತ್ತೆ, ಆಗೋದೇ ಇಲ್ಲ ಅಂತ ಇಲ್ಲ. ನಾನು ಎಂಡಿಂಗ್ ಅಲ್ಲಿ ನಿಮ್ಗೆ ಆ್ಯಪ್ ತೋರಿಸ್ತೀನಿ, ಒಂದ್ ತಿಂಗಳಿಗೆ ಎಷ್ಟು ಜನರೇಟ್ ಆಗ್ತಾ ಇದೆ, ಕಸ್ಟಮರ್ ಹೆಂಗ್ ಮಾನಿಟರ್ ಮಾಡ್ಬೋದು, ಪ್ಯಾನಲ್ ಜನರೇಷನ್ ಎಷ್ಟಿದೆ, ನಮ್ಮ ಕನ್ಸಂಪ್ಷನ್ ಎಷ್ಟಿದೆ, ಆ ಡೀಟೇಲ್ಸ್ ಎಲ್ಲವೂ ಆ್ಯಪಲ್ಲಿ ಇನ್ ಡೀಟೇಲ್ ಆಗಿ ಬರುತ್ತೆ.
ಓಕೆ
ಸೊ ಜನರೇಟ್ ಆಗುತ್ತೆ, ಜನರೇಷನ್ ಕಡಿಮೆ ಇರುತ್ತೆ. Summers you reap your benefits, ತುಂಬಾ ಹೈ ಹೆವಿ ಜನರೇಷನ್ಸ್ ಇರುತ್ತೆ. ಮಳೆಗಾಲ ಬರೋ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಸೋಲಾರ್ ಅಂದ್ರೆ 365 ಡೇಸ್ ಲೆಕ್ಕ ಬರುತ್ತೆ ನಿಮಗೆ.
ಓಕೆ ಸರ್, ನೀವು ಇವಾಗ ಹೇಳಿದ್ರಿ ಇವಾಗ ಬಿಸಿಲಿರುವಾಗ ಜಾಸ್ತಿ ಜನರೇಟ್ ಆಗುತ್ತೆ ಯೂನಿಟ್ಸ್ ಅಂತ.
ಹೌದು,
ಸೊ ಆ ಜನರೇಟ್ ಆಗಿದ್ದ ಯೂನಿಟ್ಸ್ ಎಲ್ಲಾರು ಸ್ಟೋರ್ ಆಗಿ ಇವಾಗ ನೆಕ್ಸ್ಟ್ ಯೂಸ್ ಆಗೋದು ಆ ತರ ಏನಾದ್ರು ವರ್ಕ್ ಆಗುತ್ತಾ?
ಅದನ್ನು ಇದೆ ಮ್ಯಾಮ್. ಈ ಸೋಲಾರ್ ಅಂತ ಬರುವಾಗ ಎರಡು ಸೆಟಪ್ ಇದೆ, ಒಂದು ಆನ್ ಗ್ರಿಡ್ ಅಂತೀವಿ, ಇನ್ನೊಂದು ಹೈಬ್ರಿಡ್ ಅಂತೀವಿ. ಹೈಬ್ರಿಡ್ ಅನ್ನೋದು ಬ್ಯಾಟ್ರಿ ಜೊತೆ ಬರುತ್ತೆ. ಸೊ ಇವಾಗ ನೀವು ಸಿಟಿಯಲ್ಲಿ ಇದ್ದೀರಾ, ಪವರ್ ಕಟ್ ಸ್ವಲ್ಪ ಕಡಿಮೆ ಇದೆ, ಆವಾಗ ಈ ಆನ್ ಗ್ರಿಡ್ ಸೆಟಪ್ಗೆ ಹೋಗಬೇಕು. ಆನ್ ಗ್ರಿಡ್ ಅಂದ್ರೆ ನೀವು ಯೂಸ್ ಮಾಡೋದು ಯೂಸ್ ಮಾಡಿ ಎಕ್ಸೆಸ್ ಎಕ್ಸ್ಪೋರ್ಟ್ ಆಗುತ್ತೆ. ಪವರ್ ಕಟ್ ಆಯ್ತಾ, ನೀವು ಒಂದು UPS ಮೇಲೆ ರಿಲೈಬಲ್ ಆಗಬೇಕು. ಹೈಬ್ರಿಡ್ ಅನ್ನೋದು ನಾವು ಜನರಲ್ ವಿಲಾ ಪ್ರಾಜೆಕ್ಟ್ಸ್ ಮಾಡ್ತೀವಿ, ಪವರ್ ಕಟ್ ಜಾಸ್ತಿ ಇದೆ, ಅವ್ರು ಏನ್ ಮಾಡ್ತಾರೆ, ಕರೆಂಟ್ ಮೇಲೆ ಡಿಪೆಂಡೆನ್ಸಿ ಇರಲ್ಲ, ನೀವು ಯೂಸ್ ಮಾಡೋದು ಯೂಸ್ ಮಾಡಿ ಬ್ಯಾಟ್ರಿನೂ ಸ್ಟೋರ್ ಆಗುತ್ತೆ, ಎಕ್ಸೆಸ್ ಇರೋದು ಎಕ್ಸ್ಪೋರ್ಟ್ ಮಾಡ್ಬೋದು. ಇದು ಅಡ್ವಾಂಟೇಜ್ ಏನಂದ್ರೆ ನಮ್ಮ ಹತ್ರ ಸಿಂಗಲ್ ಫೇಸ್ ಇನ್ವರ್ಟರ್ಸ್ ಇದೆ, ತ್ರೀ ಫೇಸ್ ಇನ್ವರ್ಟರ್ಸ್ ಇದೆ. ಇವಾಗ ವಯಸ್ಸಾಗಿರೋರು ಇದ್ದಾರೆ, ಲಿಫ್ಟ್ ಕರೆಂಟ್ ಇಲ್ಲ ಅಂದ್ರೆ ವರ್ಕ್ ಆಗಲ್ಲ. ಜನರಲಿ ಲಿಫ್ಟ್ ರನ್ ಮಾಡೋಕೆ ಲಿಫ್ಟ್ ರನ್ ಮಾಡ್ಬೋದು, ಯಾಕಂದ್ರೆ 8 kilowatt, 10 kilowatt, 15 kilowatt, 20 kilowatt inverters ಇದೆ ನಮ್ಮ ಹತ್ರ. ಹೀಟ್ ಪಂಪ್ ಆಗಲಿ, ಪ್ರೆಷರ್ ಪಂಪ್ ಆಗಲಿ, ಇಂಡಕ್ಷನ್, ಓವನ್, ಎಸಿಸು, ನೀರಿನ ಮೋಟ್ರು, ಏನ್ ಬೇಕಾದ್ರೂ ಪವರ್ ಅಪ್ ಮಾಡುತ್ತೆ. ಸೊ ಪವರ್ ಜಾಸ್ತಿ ಇರೋ ಕಡೆಗೆ ಹೈಬ್ರಿಡ್ನ ರೆಕಮೆಂಡ್ ಮಾಡ್ತೀವಿ ನಾವು.
ಓಕೆ ಸರ್, ಇದು ಕಂಪ್ಲೀಟ್ ಸೆಟಪ್ ಮಾಡಕ್ಕೆ ಏನ್ ಕಾಸ್ಟ್ ಬೀಳುತ್ತೆ ಒಬ್ರು ಒಂದ್ ಮನೆಗೆ?
ಮ್ಯಾಮ್ ಇದು 2 ಕಿಲೋವಾಟ್ ಆನ್ ಗ್ರಿಡ್. ಇದು ಆನ್ ಗ್ರಿಡ್ ಅಂದ್ರೆ ಅಪ್ರಾಕ್ಸಿಮೇಟ್ ಕಾಸ್ಟ್ ರೇಸ್ ಸ್ಟ್ರಕ್ಚರ್, ಇನ್ನೊಂದು ರೇಸ್ ಸ್ಟ್ರಕ್ಚರ್ ಮ್ಯಾಕ್ಸಿಮಮ್ ಕಾಸ್ಟ್ ಇರೋದು ನಿಮಗೆ 1,60,000 ಆಗುತ್ತೆ ಮ್ಯಾಕ್ಸಿಮಮ್.
ಓಕೆ,
ಮ್ಯಾಕ್ಸಿಮಮ್ ಒಂದು 2 ಕಿಲೋವಾಟ್ಗೆ ಟಾಪ್ ಕಾನ್ ಪ್ಯಾನಲ್ ಇದೆ 1,60,000 ಆಗುತ್ತೆ.
ಅದ್ರಲ್ಲಿ 60,000 ಸಬ್ಸಿಡಿನ ಬರುತ್ತೆ.
ಕರೆಕ್ಟ್. ಏನಾಗುತ್ತೆ, ನೀವು ಫಸ್ಟ್ ಇನ್ವೆಸ್ಟ್, 1 ಲಕ್ಷ ನಿಮ್ಮ ಇನ್ವೆಸ್ಟ್ಮೆಂಟ್ ಆದ್ರೆ first full invest ಮಾಡ್ತೀರಾ.
ಸೊ 1 ಲಕ್ಷ ಅಷ್ಟೇ ಇನ್ವೆಸ್ಟ್ಮೆಂಟ್. Okay okay
ನೀವು ಇನ್ವೆಸ್ಟ್ ಮಾಡ್ತೀರಾ, ಈ ಫೋಟೋಸ್ ಏನಿದೆ, ಈ ಸರ್ಟಿಫಿಕೇಟ್ಸ್ ಏನಿದೆ, ಇದನ್ನೆಲ್ಲ ತಗೊಂಡು ಬಿಟ್ಟು ನಾವು PM ಸೂರ್ಯಗೆ ಲಾಗಿನ್ ಮಾಡ್ತೀವಿ.
okay
ಮಾಡಿ ಎಲ್ಲ ಅಪ್ಲೈ ಮಾಡಿದ್ರೆ ಮ್ಯಾಕ್ಸಿಮಮ್ 15 ಡೇಸಲ್ಲಿ ಆ 60,000 ಸಬ್ಸಿಡಿ ನಿಮ್ಮ ಅಕೌಂಟ್ಗೆ ಬೀಳುತ್ತೆ.
okay ಸರಿ, ಸಬ್ಸಿಡಿಗೆ ಏನಾದ್ರು ರೂಲ್ಸ್ ರೆಗ್ಯುಲೇಷನ್ಸ್ ಇದೆ, ಇವ್ರಿಗೆ ಮಾತ್ರ ಸಿಗುತ್ತೆ, ಇವ್ರಿಗೆ ಮಾತ್ರ ಸಿಗಲ್ಲ ಆ ಥರ?
ಹೌದು ಮ್ಯಾಮ್, ಎಸ್. ಆದರೆ ಬೇಸಿಕ್ ಫಸ್ಟ್ ರೂಲ್ ಏನಂದ್ರೆ ನೀವು ಸ್ವಂತ ಮನೆ ಇರಬೇಕು, ಸ್ವಂತ ಮನೆ ಇರೋರಿಗೆ ಮಾತ್ರ ಆಗುತ್ತೆ. ಸೆಕೆಂಡ್ ಏನಂದ್ರೆ ಇವಾಗ ನಿಮ್ಮ ಮನೆಯಲ್ಲಿ ಮನೆಗೆ ಒಂದು ಮೀಟರ್ ಇರುತ್ತೆ, ಬೋಟರ್ಗೆ ಒಂದಿರುತ್ತೆ, ಇಲ್ಲಾಂದ್ರೆ ಕಾಮನ್ ಏರಿಯಾ ಒಂದಿರುತ್ತೆ, ಮೂರಕ್ಕೂ ತಗೊಳಕ್ಕಾಗಲ್ಲ.
ಓಕೆ
ಒಂದು ಮೀಟರ್ಗೆ ಒಂದೇ ಸಬ್ಸಿಡಿ, ಒಂದು ಸೋಲಾರ್, ಮಿಕ್ಕಿದಕ್ಕೆ ಮಾಡೋಕ್ಕಾಗಲ್ಲ. ಥರ್ಡ್ ಏನಂದ್ರೆ ಇದು ಬರೀ ರೆಸಿಡೆನ್ಷಿಯಲ್ ಸೆಗ್ಮೆಂಟ್ ಮಾತ್ರ. ಇವಾಗ ನಿಮ್ದು PG ಇದೆ, ಇಲ್ಲಾಂದ್ರೆ ಸ್ಕೂಲ್ ಇದೆ, ಕಾಲೇಜ್ ಇದೆ, ಹಾಸ್ಪಿಟಲ್ಸ್, ಸ್ಮಾಲ್ ಸ್ಕೇಲ್ ಇದೆ, ಅವರೆಲ್ಲ ನಾನ್ ಸಬ್ಸಿಡಿಯಲ್ಲಿ ಮಾಡ್ಕೊಳ್ಬೋದು. ಸಬ್ಸಿಡಿಯಲ್ಲಿ ಮಾಡೋಕ್ಕಾಗಲ್ಲ. ನಾನ್ ಸಬ್ಸಿಡಿಯಲ್ಲಿ ಸೇಮ್ ಇರುತ್ತೆ ನಿಮಗೆ, ಸಬ್ಸಿಡಿ ಅಮೌಂಟ್ ಮಾತ್ರ ಬರಲ್ಲ. ನೀವು ಯೂಸ್ ಮಾಡೋದು ಯೂಸ್ ಮಾಡಿ, ಎಕ್ಸೆಸ್ ಇರೋದು KEBಗೆ ಕೊಡ್ಬೋದು. ಅವ್ರು ಪರ್ ಯೂನಿಟ್ಗೆ ನಿಮಗೆ 2 ರುಪೀಸ್ ಚೇಂಜ್ ಅವರು ಕೊಡ್ತಾರೆ. ಹಂಗೆ ನಿಮ್ಮ ಬಿಲ್ನ ಪೂರ್ತಿನೂ ಝೀರೋ ಮಾಡ್ಬೋದು. ಸೊ ಕಮರ್ಷಿಯಲ್ ಸೆಗ್ಮೆಂಟಲ್ಲಿ ನಿಮಗೆ ಸಿಗುತ್ತೆ. ಸಬ್ಸಿಡಿ ಅನ್ನೋದು ರೆಸಿಡೆನ್ಷಿಯಲ್ ಮಾತ್ರ ಕರೆಂಟ್ಲಿ. ಸೊ ಬ್ಯಾಂಗ್ಳೂರ್ ಔಟ್ಸ್ಕರ್ಟ್ಸ್ ಇದ್ದೀರಾ, ಮಿನಿಮಮ್ 2000 ಬಿಲ್ ಪೇ ಮಾಡ್ತಾರೆ, return on investment same. 160 invest ಮಾಡಿದ್ರಿ, 60 ನಿಮಗೆ ರಿಟರ್ನ್ ಬಂತು, 2000 ರುಪೀಸ್ ಮಿನಿಮಮ್ ಬಿಲ್ಲಿಂಗ್ ಮಾಡ್ತಾ ಇದ್ದೀರಾ. ಸೊ ಒಂದು ವರ್ಷಕ್ಕೆ 24,000 ಆಯಿತು. ಸೊ ಐದನೇ ವರ್ಷಕ್ಕೆ ನೀವು ಹಾಕಿರೋ 1 ಲಕ್ಷ ನಿಮಗೆ ರಿಟರ್ನ್ ಬಂತು. ಮಿಕ್ಕಿದ 20 ವರ್ಷ ಈ ಪ್ಯಾನಲ್ ನಿಮಗೆ ಫ್ರೀಯಾಗಿ ಎಲೆಕ್ಟ್ರಿಸಿಟಿ ಜನರೇಟ್ ಮಾಡಿ ಕೊಡುತ್ತೆ ನಿಮಗೆ.
ಓಕೆ ಸರ್, ಇವಾಗ ನೀವು ಹೇಳಿದ್ರಿ ಓಕೆ 1 ಮೀಟರ್ಗೆ 1 ಸೋಲಾರ್ನ ನಾವು ಸೆಟಪ್ ಮಾಡ್ತೀವಿ ಅಂತ.
ಕರೆಕ್ಟ್, ಎಸ್,
ಯೂಶುವಲ್ ಆಗಿ ಏನಾಗುತ್ತೆ, ಇವಾಗ 2-3 ಫ್ಲೋರ್ ಬಿಲ್ಡಿಂಗ್ಸ್ಗಳಿರುತ್ತೆ ಓನರ್ದು, ಬಟ್ ಮೀಟರ್ ಏನಿರುತ್ತೆ 2-3 ಜನದ ಹೆಸರಲ್ಲಿ ಇರುತ್ತೆ.
ಹೌದು
ಸೊ ಒಂದೇ ಟೆರೆಸ್ ಅಲ್ಲಿ 2-3 ಸೋಲಾರ್ ಸೆಟಪ್ ಮಾಡ್ಬೋದಾ?
ಹೌದು. ಇಲ್ಲ ಮ್ಯಾಮ್, ಏನಾಗುತ್ತೆ, ಪ್ರಾಪರ್ಟಿ ಓನರ್ ಯಾರು ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಸೊ ಪ್ರಾಪರ್ಟಿ ಓನರ್ ಯಾಕಂದ್ರೆ ಜನರಲಿ ಏನಾಗುತ್ತೆ, ಬೆಸ್ಕಾಮ್ ರೂಲ್ ಪ್ರಕಾರ ಯಾರ ಹೆಸರು CURRENT BILL ಇದೆಯೋ ಅವ್ರ ಹೆಸರಲ್ಲೇ ಅಗ್ರಿಮೆಂಟ್ ಎಲ್ಲ ಹೋಗುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಅಪಾರ್ಟ್ಮೆಂಟ್ ಟೈಪ್ಸ್ ಬರುತ್ತೆ ನೋಡಿ ಮನೆ, ಆವಾಗ ಏನಾಗುತ್ತೆ ಅಂದ್ರೆ ಬಿಲ್ಡರ್ ಹೆಸರು ಇರುತ್ತೆ. ಆವಾಗ ಕಾಮನ್ ಏರಿಯಾಗ ಮಾಡ್ಬೋದು, ಬಟ್ ಕಾಮನ್ ಏರಿಯಾನ ಅಸೋಸಿಯೇಷನ್ ನೇಮಲ್ಲಿ ಬಂದಿರಬೇಕು. ಯಾಕಂದ್ರೆ ಏನು ಅಗ್ರಿಮೆಂಟ್ ಬರುತ್ತೋ ಅದು 25 ವರ್ಷ ಇರುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ರೆಂಟಲ್ ಮನೆ ಇದೆ, ಅವ್ರಿಗೆ ಸೋಲಾರ್ ಹೋಗಬೇಕು, ಅವ್ರು ಹೋದ್ರೂ ಯೂಸ್ ಇಲ್ಲ. ರೀಸನ್ ನೀವು ಅಗ್ರಿಮೆಂಟ್ ಮಾಡೋದು, ಇನ್ವೆಸ್ಟ್ ಮಾಡೋದೆಲ್ಲ ಆ ಓನರ್ ಹೆಸರಲ್ಲಿ ಇರುತ್ತೆ. ಸೊ ಹಂಗಾಗಿ ಬಾಡಿಗೆ ಮನೆ ಅವ್ರಿಗೆ ಇವ್ರಿಗೆ ವರ್ಕೌಟ್ ಆಗಲ್ಲ. Plus Gruhajyothi for example zero current bill ಇದೆ, ಸೊ ಅವ್ರಿಗೆ ಇನ್ವೆಸ್ಟ್ ಮಾಡಿ ಸೋಲಾರ್ ಬೇಕಂತ ಅವಶ್ಯಕತೆ ಇಲ್ಲ. ಇದು ಎಲ್ಲಿ ವರ್ಕೌಟ್ ಆಗುತ್ತೆ ಅಂದ್ರೆ 2000 ಮೇಲೆ ಇದೆ, ಎಲೆಕ್ಟ್ರಿಕ್ ಕಾರ್ ಇಟ್ಕೊಂಡಿದ್ದೀರಾ, ಸೊ ಅವರೆಲ್ಲ ಜಾಸ್ತಿ ಬಿಲ್ ಕಟ್ತಾರೆ. ACs ಇದೆ, ಅವ್ರು ಜಾಸ್ತಿ ಬಿಲ್ ಕಟ್ತಾರೆ. ವಿಲಾಸ್ ಇದೆ, ನಿಮಗೆ ಲಿಫ್ಟ್ಸ್ ಇದೆ, ಜಾಸ್ತಿ ಬಿಲ್ ಕಟ್ಟೋರಿಗೆ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಕಾನ್ಸೆಪ್ಟ್ ಅಲ್ಲಿ ಬೇಗ ಸಿಗುತ್ತೆ ನಿಮಗೆ. ಕಡಿಮೆ ಬಿಲ್ ಕಟ್ತಾರೆ, ಆರಾಮಾಗಿ ಎಂಜಾಯ್ ಮಾಡಿ ಗೃಹಜ್ಯೋತಿನ, nothing to worry.
Okay sir, final ಆಗಿ ಇವಾಗ ಓಕೆ, ಇವಾಗ ಇದು ಸೆಟಪ್ ಮಾಡಬೇಕು, ನಾವು ಸೋಲಾರ್ ಮಾಡಬೇಕು ಅಂತ ಡಿಸೈಡ್ ಮಾಡಿದೀವಿ ಅಂತ ವೀಕ್ಷಕರು ಯಾರು, ಓಕೆ ಪ್ರೋಸೆಸ್ ಹೇಗೆ ಸ್ಟಾರ್ಟ್ ಆಗುತ್ತೆ
ಎಸ್, ಸಿಂಪಲ್ ಮ್ಯಾಮ್. ನಮ್ದು ಏನಂದ್ರೆ ಕಸ್ಟಮರ್ ಬ್ಯಾಂಗ್ಳೂರ್ ಔಟ್ಸ್ಕರ್ಟ್ಸ್ ಇದ್ದೀರಾ, ವಿಡಿಯೋ ನೋಡಿದ್ರಿ, ನಂಬರ್ ಇರುತ್ತೆ ಅದರಲ್ಲಿ, ನಮಗೆ ವಾಟ್ಸ್ಆಪ್ ಮಾಡಿ. ನಿಮ್ದು CURRENT BILL, ನಿಮ್ದು ಬಿಲ್ಡಿಂಗ್ ಫೋಟೋ, ನಿಮ್ದು ಟೆರೆಸ್ ಫೋಟೋ, ನಿಮ್ಮ ಮೀಟರ್ ಫೋಟೋ, ಈ ನಾಲ್ಕು ವಾಟ್ಸ್ಆಪ್ ಮಾಡಿದ್ರೆ ಸಾಕು. ನಿಮ್ಮ ಸ್ಯಾಂಕ್ಷನ್ ಲೋಡ್ ಎಷ್ಟಿದೆ, ಮ್ಯಾಕ್ಸಿಮಮ್ ಡಿಮ್ಯಾಂಡ್ ಎಷ್ಟಿದೆ, ಕನ್ಸಂಪ್ಷನ್ ಎಷ್ಟಿದೆ, ಅದ್ರ ಪ್ರಕಾರ ನಿಮ್ಗೆ ಅಪ್ರಾಕ್ಸಿಮೇಟ್ ಒಂದು ಕೊಟೇಶನ್ ಶೇರ್ ಮಾಡ್ತಾರೆ. ನೀವು ಎಸ್ ಅಂದಿದ ಮೇಲೆ ನಮ್ಮ ಸ್ಟಾಫ್ ಸೈಟ್ ವಿಸಿಟ್ ಬರ್ತಾರೆ. ಆವಾಗ ನಿಮ್ಮ ಟೆಕ್ನಿಕಲ್ ಡೌಟ್ಸ್ ಏನಿದೆ ಅದೆಲ್ಲನೂ ಕ್ಲಾರಿಫೈ ಮಾಡ್ಬೋದು. ಮಾಡಿದ ಮೇಲೆ ನೀವು ಎಸ್ ಅಂದಿದ ಮೇಲೆ ಏನಾಗುತ್ತೆ ನೋಡಿ, ಇದು ಗ್ಯಾಲ್ವನೈಸ್, ಇದು ಮೆಟೀರಿಯಲ್ ಗ್ಯಾಲ್ವನೈಸ್ ಮೆಟೀರಿಯಲ್, ಇದು ಹಾಟ್ ಡಿಪ್ಗೆ ಹೋಗಿ ಬರಬೇಕು. ಸೊ ಇದೊಂದು 1 ವೀಕ್ ಆಗುತ್ತೆ. ಪ್ಯಾನಲ್ಸ್ ಅವೈಲೇಬಲ್ ಇಮಿಡಿಯೇಟ್ ಇದ್ರೆ ಓಕೆ, ಇಲ್ಲಾಂದ್ರೆ ಸೊ ಅಮ್ಮಮ್ಮ ಅಂದ್ರೆ ಮೆಟೀರಿಯಲ್ ತಲುಪಿದ ಮೇಲೆ maximum installation is only 2 to 3 days ಅಷ್ಟರೊಳಗೆ ಆಗ್ಬಿಡುತ್ತೆ. ಆಮೇಲೆ ಲೋಕಲ್ AJ ಬಂದ್ಬಿಟ್ಟು ಅವ್ರು ವೆರಿಫೈ ಮಾಡಿ ಎಲ್ಲನೂ ಹಾಕ್ಬಿಟ್ಟು ಕಮಿಷನಿಂಗ್ ಸ್ಟಾರ್ಟ್ ಆಗ್ಬಿಡುತ್ತೆ. ಹೋಲ್ ಪ್ರೊಸೀಜರ್ ಅಪ್ರಾಕ್ಸಿಮೇಟ್ಲಿ ನಿಮ್ಮ ಮೈಂಡಲ್ಲಿ ಇಟ್ಕೊಳ್ಳಿ, ಒಂದು ಅಪ್ರಾಕ್ಸಿಮೇಟ್ 1 ಮಂತ್ ಪ್ರೊಸೀಜರ್ ಇಟ್ಕೊಳ್ಳಿ, from starting till the ending.
Sir? Okay, ಇವಾಗ ಪ್ಯಾನಲ್ ಬಗ್ಗೆ ಹೇಳಿದ್ರಿ.
ಎಸ್, ಸಿಂಪಲ್ ಮ್ಯಾಮ್.
ಬೇಸಿಕಲಿ ಇದು ಹೇಗೆ ವರ್ಕ್ ಆಗುತ್ತೆ?
ಇವಾಗ ನೋಡಿ, ಈ ಪ್ಯಾನಲ್ ಇಂದ ವೈರಿಂಗ್ ಇಲ್ಲಿಗೆ ಬರುತ್ತೆ. ಸೊ ಇದನ್ನ DCDB ಅಂತೀವಿ. ಸೊ ಇದರಿಂದ ಇನ್ವರ್ಟರ್ ಹೋಗುತ್ತೆ. ಇದು ಆನ್ ಗ್ರಿಡ್ 2 kilowatt inverter, Festron company. ಇದಕ್ಕೆ 10 ಇಯರ್ಸ್ ವ್ಯಾರಂಟಿ ಇರುತ್ತೆ. ಈ ಫೆಸ್ಟ್ರಾನ್ ಬಿಟ್ಬಿಟ್ಟು ಬೇರೆ ಕಂಪನೀಸ್ ಟೈಅಪ್ ಮಾಡಿದೀವಿ. ಡೇ ಟೈಅಪ್ ಮಾಡಿದೀವಿ, ಆಂಕರ್ ಇದೆ, ಸೆಲೆಕ್ಟ್ ಇದೆ. ಯಾಕಂದ್ರೆ ಬ್ರ್ಯಾಂಡ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ, ವ್ಯಾರಂಟೀಸ್ ಎಲ್ಲ ಸಿಮಿಲರ್ ಇರುತ್ತೆ. ಸೊ ಇದಕ್ಕೆ ಏನಾಗುತ್ತೆ, ಇದೆಲ್ಲ ಆಪ್ ಬೇಸ್ ಬರುತ್ತೆ ನಿಮಗೆ. ಇದ್ರಲ್ಲಿ ಮೇಂಟೆನೆನ್ಸ್ ಏನಿಲ್ಲ. ತುಂಬಾ ಕಸ್ಟಮರ್ಸ್ ಒಂದು ತಪ್ಪು ತಿಳ್ಕೊಳ್ತಾರೆ, ಇನ್ ಸೋಲಾರ್ ಅಂದ್ರೆ ಸರ್ ಬ್ಯಾಟ್ರಿ ಖರ್ಚು, ಬ್ಯಾಟ್ರಿ ಖರ್ಚು. ಆನ್ ಗ್ರಿಡ್ ಅಲ್ಲಿ ಬ್ಯಾಟ್ರಿನೇ ಬರಲ್ಲ, ಡೈರೆಕ್ಟ್ ಆಗಿ ಇದಕ್ಕೆ ಬರುತ್ತೆ. ಇದರಿಂದ ಕನ್ವರ್ಟ್ ಆಗುತ್ತೆ ಎನರ್ಜಿ. ನೀವು ಯೂಸ್ ಮಾಡಿದ್ರೆ ಯೂಸ್ ಮಾಡಿದಿರಿ, ಮಾಡಿಲ್ವಾ ಎಕ್ಸ್ಪೋರ್ಟ್ ಆಗ್ಬಿಡುತ್ತೆ ಆಟೋಮೆಟಿಕಲಿ. ಪವರ್ ಕಟ್ ಆಫ್ ಆಯ್ತಂದ್ರೆ ನೀವು ಒಂದು UPS ಮೇಲೆ ರಿಲಯಬಲ್ ಇರಬೇಕು. ಸೊ ಪವರ್ ಕಟ್ಸ್ ಕಡಿಮೆ ಇದರಿಂದ ಆನ್ ಗ್ರಿಡ್ ಹೋಗಿ, ನಿಮಗೆ ಜಾಸ್ತಿ ಪವರ್ ಕಟ್ಸ್ ಹೈಬ್ರಿಡ್ ಹೋಗಿ. ಯಾವಾಗ ನಮ್ಮ ಲಿಥಿಯಂ ಬ್ಯಾಟ್ರೀಸ್ ಜೊತೆ ಬರುತ್ತೆ, ಅದಕ್ಕೂ 10 ಇಯರ್ಸ್ ವ್ಯಾರಂಟಿ ಇರುತ್ತೆ. ಡೇದು hybrid inverter single phase, three phase ಕೊಡ್ತೀವಿ. ಸೊ ನೆಕ್ಸ್ಟ್ ಮೆಟೀರಿಯಲ್ಸ್ ಯೂಸ್ ಇರುತ್ತೆ. ಕಸ್ಟಮರ್ ನೋಡಿ, ತುಂಬಾ ಜನ ಸರ್ ಏನ್ ಮೆಟೀರಿಯಲ್ ಯೂಸ್ ಮಾಡ್ತೀರಾ ಅಂತ. ನೋಡಿ, ನಾವು 4 ಸ್ಕ್ವೇರ್ ಅಂದ್ರೆ ಪಾಲಿಕ್ಯಾಬ್ ಕೇಬಲ್ಸ್ ಯೂಸ್ ಮಾಡ್ತೀವಿ, AC side ಆಗಲಿ DC side ಆಗಲಿ. ಲೈಟಿಂಗ್ ಅರೆಸ್ಟರ್ಗೆ 16 ಸ್ಕ್ವೇರ್ ಅಲ್ಯೂಮಿನಿಯಂ ಯೂಸ್ ಮಾಡ್ತೀವಿ. ಪ್ಲಸ್ ನೋಡಿ, ಒಂದು ಕಾಪರ್ ಬರ್ನರ್ ರಾಡ್, ಮೂರು ಕೆಮಿಕಲ್ ಅರ್ಥಿಂಗ್ ಈ ತರ ಮಾಡ್ತೀವಿ. ಸೊ ಏನಂದ್ರೆ ನಮ್ಮ ಸಿಂಪಲ್ ಕಾನ್ಸೆಪ್ಟ್, ನಮ್ಮ ತಂದೆಯವರು 15 ವರ್ಷ ಈ ಫೀಲ್ಡ್ ಅಲ್ಲಿ ಇದ್ದಾರೆ. ನಾವು ಕಲ್ತಿದ್ದ ಪಾಠ ಏನಂದ್ರೆ ಬ್ರಾಂಡೆಡ್ ಮೆಟೀರಿಯಲ್ಸ್ ಯೂಸ್ ಮಾಡಿ, ಬ್ರಾಂಡೆಡ್ ಮೆಟೀರಿಯಲ್ ಯೂಸ್ ಮಾಡಿ ನೀಟಾಗಿ ಹಾಕಿ ಮಾಡಿಕೊಟ್ರೆ ಎರರ್ಸ್ ತುಂಬಾ ಕಡಿಮೆ ಇರುತ್ತೆ. ಯಾಕಂದ್ರೆ ಇದ್ರಲ್ಲಿ ಮೇಂಟೆನೆನ್ಸ್ ಏನೂ ಇಲ್ಲ. ಸೊ ಎರರ್ಸ್ ಕಡಿಮೆ ಆಯ್ತು ಅಂದ್ರೆ ಆಟೋಮೆಟಿಕ್ ಕಸ್ಟಮರ್ಗೂ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಇನ್ನೊಂದು ಏನಂದ್ರೆ ಆಪ್ ಬೇಸ್ ಇರೋದ್ರಿಂದ ಎಲ್ಲಾನು ಆನ್ಲೈನಲ್ಲೇ ಮಾಡ್ಬೋದು. ಸೊ ಇದನ್ನ ತಗೊಂಡೋಗಿ ಇನ್ವರ್ಟರ್ ಅಲ್ಲಿ ಕೊಡಬೇಕಂತ ಆ ಥರ ಏನೂ ಇಲ್ಲ. Because inverters ಎಲ್ಲ ಇನ್ಬಿಲ್ಟ್ ಪ್ರೊಟೆಕ್ಷನ್ ಜೊತೆ ಬರುತ್ತೆ. ನೋಡಿ, ACDಬಿಗೂ ಪ್ರೊಟೆಕ್ಷನ್ ಇರುತ್ತೆ, DCDಬಿಗೂ ಪ್ರೊಟೆಕ್ಷನ್ ಇರುತ್ತೆ, SPD ಆಗಲಿ MCB ಆಗಲಿ ಎಲ್ಲ ಕೊಟ್ಟಿರ್ತೀವಿ. ಅಮ್ಮಮ್ಮ ಏನಾಯ್ತು ಅಂದ್ರೆ ಟ್ರಿಪ್ ಆಗುತ್ತೆ. ಸೊ ಸರ್ವಿಸ್ ಅನ್ನೋದು ತುಂಬಾ ಕಡಿಮೆ ಇರುತ್ತೆ ಇದಕ್ಕೆ. ಸೊ ನಮ್ಮ ಕಡೆಯಿಂದ ನಾವೇನ್ ಮಾಡ್ತೀವಿ, ನಮ್ಮ ಸೋಲಾರ್ ಕಡೆಯಿಂದ 5 years full service warranty ಇರುತ್ತೆ. ಇನ್ ಕೇಸ್ ಏನೋ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ನಾವು ಅದನ್ನ ತಗೊಂಡೋಗಿ ಕೊಟ್ಬಿಟ್ಟು ಫುಲ್ ಕಂಪ್ಲೀಟ್ ಸರ್ವಿಸ್ ನಾವು ಮಾಡ್ತೀವಿ. ಕಸ್ಟಮರ್ ಸ್ಕೋಪ್ ಒಂದೇ ಒಂದು, ಈ ಪ್ಯಾನಲ್ ಇದೆ ನೋಡಿ, ಇದನ್ನ ನೀರ್ ಹಾಕ್ಬಿಟ್ಟು ಕ್ಲೀನ್ ಮಾಡಬೇಕು. ಕಸ್ಟಮರ್ ಸ್ಕೋಪ್ ಒಂದೇ ಒಂದಿರೋದು ಅಷ್ಟೇ. ಮಳೆ ಬೀಳುವಾಗ ನೋಡಿ ಅದೇ ಕ್ಲೀನ್ ಆಗ್ಬಿಡುತ್ತೆ. ಮಳೆ ಬಿದ್ದಿಲ್ವಾ ಜಸ್ಟ್ ಒಂದು ಮಾಪ್ ತಗೊಂಡು ಜಸ್ಟ್ ಆ ಧೂಳು ಹೋಯ್ತಂದ್ರೆ ಎಫಿಷಿಯನ್ಸಿ ಚೆನ್ನಾಗಿರುತ್ತೆ. ಸೊ ಕಸ್ಟಮರ್ ಸ್ಕೋಪ್ ಅದೊಂದೇ ಒಂದಿರೋದು.
ಓಕೆ ಸರ್, ಮಳೆಗಾಲದಲ್ಲಿ ಏನಾದ್ರು ಇದನ್ನ ಕವರ್ ಮಾಡ್ಬೇಕಾ? ಕವರ್ ಮಾಡಿ ಜೋಪಾನವಾಗಿ
ಇಲ್ಲ ಮ್ಯಾಮ್, ಇದೆಲ್ಲ IP65 ಹೊರಗಡೆ ಇರ್ಬೋದು. ಸೊ ಒಳಗಡೆ ಏನೂ ಆಗಲ್ಲ, ಯಾಕಂದ್ರೆ ಎಲ್ಲಾನು ಕನ್ಸೀಲ್ಡ್ ಇರುತ್ತೆ. ಒಂದು ಹೈಬ್ರಿಡ್ ಅಂತ ಬರುವಾಗ ಮಾತ್ರ ಬ್ಯಾಟ್ರೀಸ್ಗೆ ನೀರು ಬೀಳ್ಬಾರ್ದು. ಸೊ ಅದು ಮಾತ್ರ ಇನ್ಬಿಲ್ಟ್ ಇರುತ್ತೆ, ಕಂಪ್ಲೀಟ್ಲಿ ಒಳಗಡೆ ಇರಬೇಕು.
ಇನ್ಬಿಲ್ಟೆಡ್. ಓಕೆ ಸರ್, ನೀವು ಅವಾಗಲೇ ಒಂದು ಆ್ಯಪ್ ಬಗ್ಗೆ ತಿಳಿಸ್ಕೊಡ್ತೀವಿ ಅಂತ ಹೇಳಿದ್ರಿ ವೀಕ್ಷಕರಿಗೆ.
ಎಸ್ ಮ್ಯಾಮ್, ಅದನ್ನು ತೋರಿಸಿ ನಿಮ್ಗೆ. ಯಾಕಂದ್ರೆ ತುಂಬಾ ಕಸ್ಟಮರ್ಸ್ ನೋಡಿ ಮುಂಚೆ ಇತ್ತು ಅದೇನು ಒಂಥರ ಕತೆ ಹೊಡಿತಾ ನೋಡಿ, ಆ ಥರ ಇದು ಈ ತರ ವರ್ಕ್ ಆಗುತ್ತೆ, ಅದು ಆ ತರ ವರ್ಕ್ ಆಗುತ್ತೆ ಅಂತ. ಬಟ್ ಕರೆಂಟ್ಲಿ ಏನಾಗಿದೆ, ಟೆಕ್ನಾಲಜಿ ಎಷ್ಟು ಅಡ್ವಾನ್ಸ್ ಆಗಿದೆ ಅಂದ್ರೆ ನೀವು ಸ್ಟೋರೀಸ್ ಹೇಳಕ್ಕಾಗಲ್ಲ. ಇವಾಗ ಕಸ್ಟಮರ್ ಯಾರೇ ಇರಲಿ ಏನೇ ಇರಲಿ ನೋಡಿ, ಈ ಮಂತ್ ಈ ಜನರೇಷನ್ ಆಯ್ತು, ಲಾಸ್ಟ್ ಮಂತ್ ಇಷ್ಟೇ ಆಯ್ತು, ಇಯರ್ಲಿ ಇಷ್ಟು ಜನರೇಷನ್ ಆಯ್ತು. ಸೊ ಆ ಡೀಟೇಲ್ಸ್ ಎಲ್ಲಾನು ತೋರಿಸ್ಬೋದು ಆ್ಯಪ್ ಅಲ್ಲಿ ಕಸ್ಟಮರ್ಗೆ. ಅದೊಂದು ಅಡ್ವಾಂಟೇಜ್ ಇದೆ. ಪ್ಲಸ್ ಇವಾಗ ಒಂದು ಅಲರ್ಟ್ ಆಯ್ತು, ತ್ರೀ ಫೇಸ್ ಇಲ್ಲ ಒಂದು ಫೇಸ್ ರಾಂಗ್ ಆಯ್ತು, ಇಲ್ಲ ಅಂದ್ರೆ ಲೋ ವೋಲ್ಟೇಜ್ ಬಂತು ಬೆಸ್ಕಾಮ್ ಕಡೆಯಿಂದ, ಹೈ ವೋಲ್ಟೇಜ್ ಬಂತು, ಏನೇ ಆಗಲಿ ನಿಮ್ಗೆ ಆನ್ಲೈನ್ ಅಲ್ಲೇ ನೀವು ಮಾನಿಟರ್ ಮಾಡ್ಬೋದು. ಸೊ ಇದೊಂದು ಆಡೆಡ್ ಅಡ್ವಾಂಟೇಜ್ ಕೊಟ್ಟಿದ್ದಾರೆ ಕರೆಂಟ್ಲಿ. ಸೊ ಕಸ್ಟಮರ್ಗೆ ಆ್ಯಪ್ ಹಾಕೊಡ್ತೀವಿ ನಾವು. ಸೊ ಅವ್ರು ಏನ್ ಮಾಡ್ಬೋದು ಅಂದ್ರೆ, ನೀವು ಅಬ್ರಾಡ್ ಅಲ್ಲಿ ಇದ್ದಾರೆ ಎಲ್ಲಿದ್ರು ನೀವು ಮಾನಿಟರ್ ಮಾಡ್ಬೋದು, ಒಂದ್ ದಿನಕ್ಕೆ ಎಷ್ಟು ಜನರೇಟ್ ಆಗ್ತಾ ಇದೆ, ಏನಾಗ್ತಾ ಇದೆ. ಸೊ ಕಸ್ಟಮರ್ ಆಡೆಡ್ ಅಡ್ವಾಂಟೇಜ್ ಒಂದು ಇರುತ್ತೆ. ಪ್ಲಸ್ ಇದರಲ್ಲಿ ಇನ್ನೊಂದು ಒಂದು ಹೈಲೈಟ್ ಏನಂದ್ರೆ, ಇವಾಗ ಹೈಬ್ರಿಡ್ ಬರುವಾಗ ಬ್ಯಾಟ್ರಿನಲ್ಲಿ ಚಾರ್ಜ್ ಎಷ್ಟಿದೆ ಆ ಡೀಟೇಲ್ಸ್ ನಿಮ್ಗೆ ಹೈಬ್ರಿಡ್ ಅಲ್ಲಿ ಗೊತ್ತಾಗುತ್ತೆ. ಸೊ ಏನ್ ಕನ್ಸ್ಯೂಮ್ ಮಾಡ್ತಾ ಇದ್ದೀರಾ, ಯಾವ ತರ ರನ್ನಿಂಗ್ ಇದೆ, ಇದೆಲ್ಲ ಡೀಟೇಲ್ಸ್ ಇದರಲ್ಲಿ ಇರುತ್ತೆ. ನೋಡಿ, ಎರಡು ಸೆಟಪ್ ತೋರಿಸ್ತೀನಿ, ಜಸ್ಟ್ ಇಲ್ಲಿ ಬನ್ನಿ.
ಸೊ ನೋಡಿ, ಇದು ಎಕ್ಸ್ಪೋರ್ಟ್ ಜೊತೆ ಇದೆ ನೋಡಿ, ಪ್ಯಾನಲ್ ಇಂದ ಬರ್ತಾ ಇದೆ. ಬ್ಯಾಟ್ರಿ ಆಲ್ರೆಡಿ 100% ಇದೆ. ಮನೆಯಲ್ಲಿ ಲೋಡ್ ಇಲ್ಲ ನೋಡಿ, 125 ವಾಟ್ ಇದೆ. 5 ಕಿಲೋ ವಾಟ್ ಏನು ಬರ್ತಾ ಇದೆ ಅದು ಆಟೋಮೆಟಿಕಲಿ KEBಗೆ ಹೋಗ್ತಾ ಇದೆ. ನೀವು ಇಲ್ಲೇ ನೋಡ್ಬೋದು ನೋಡಿ, ನೋಡಿ ಯಾರೋ ನೋಡ್ಬೋದು, ಹಿಂಗೆ ಹೋಗ್ತಾ ಇದೆ ಲೈನ್ ನೋಡಿದ್ರೆ. ಸೊ 4.75 ಕಿಲೋ ವಾಟ್ ಹಂಗೆ ಎಕ್ಸ್ಪೋರ್ಟ್ ಆಗಿದೆ, ಯಾಕಂದ್ರೆ ಬ್ಯಾಟ್ರಿ ಆಲ್ರೆಡಿ 100% ಇದೆ. ಇವಾಗ ನೀವು ಲೋಡ್ ಏನೇ ಹಾಕಿದ್ರೆ ಹೈಬ್ರಿಡ್ ಅಲ್ಲಿ ಏನಾಗುತ್ತೆ, ಪ್ಯಾನಲ್ ಇಂದಾನೇ ಹೋಗುತ್ತೆ, ಕರೆಂಟ್ ಇದ್ರು ಕರೆಂಟ್ ಖರ್ಚಾಗಲ್ಲ. ಈ ಟೈಪ್ ರನ್ನಿಂಗ್ ಇರುತ್ತೆ ನಿಮಗೆ. ಸೊ ಈ ತರ ನಿಮಗೆ ಏನಿದ್ರು ಗೊತ್ತಾಗುತ್ತೆ. ಪ್ಲಸ್ ನಿಮ್ಗೆ ಇವಾಗ ನೋಡಿ, ನಿನ್ನೆ ಏನ್ ಜನರೇಟ್ ಆಯ್ತು, ಮೊನ್ನೆ ಏನ್ ಜನರೇಟ್ ಆಯ್ತು, ಇಲ್ಲಾಂದ್ರೆ ಪರ್ ಮಂತ್ ಎಷ್ಟು ಜನರೇಷನ್ ಆಗ್ತಾ ಇದೆ, ಆ ಡೀಟೇಲ್ಸ್ ಎಲ್ಲ ಗೊತ್ತಾಗುತ್ತೆ ನಿಮ್ಗೆ. ಇದರಲ್ಲೇ ಎಷ್ಟು ಪ್ರೊಡಕ್ಷನ್ ಆಗಿದೆ, ಎಷ್ಟು ಚಾರ್ಜ್ ಆಗಿದೆ, ನೀವು ಎಷ್ಟು ಗ್ರಿಡ್ ಕೊಟ್ಟಿದ್ದೀರಾ, ನಿಮ್ ಕನ್ಸಂಪ್ಷನ್ ಏನಾಗಿದೆ, ಏನ್ ಡಿಸ್ಚಾರ್ಜ್ ಆಗಿದೆ ಬ್ಯಾಟ್ರಿಯಿಂದ, ಗ್ರಿಡ್ ಇಂದ ಏನ್ ತಗೊಂಡಿದ್ದೀರಾ, ಇನ್ ಡೀಟೇಲ್ ಗೊತ್ತಾಗುತ್ತೆ. ಅಲರ್ಟ್ಸ್ಗೆ ಹೋದ್ರೆ ನಿಮ್ಗೆ ಏನೋ ಫೇಸ್ ಚೇಂಜ್ ಆಯ್ತು, low voltage high voltage currently ಏನಿಲ್ಲ, ಏನೋ ಬಂದ್ರೆ ಇದರಲ್ಲೇ ಗೊತ್ತಾಗುತ್ತೆ. ಸೊ ಆಪ್ ಅನ್ನೋದು ಒಂದು ಆಡೆಡ್ ಅಡ್ವಾಂಟೇಜ್ ಕಸ್ಟಮರ್ಗೆ. ಏನಿದ್ರು ನಿಮ್ಗೆ ಅದನ್ನ ನೋಡ್ಬಿಟ್ಟು ಅದರಿಂದಾನೇ ನಿಮ್ಗೆ ಡೀಟೇಲ್ಸ್ ಗೊತ್ತಾಗುತ್ತೆ. ಸೊ ಈ ತರ ಆನ್ ಗ್ರಿಡ್ ಆಗಲಿ ಹೈಬ್ರಿಡ್ ಆಗಲಿ ಎರಡು ಆಪ್ ಜೊತೆಗೆ ಬರುತ್ತೆ ನಿಮಗೆ. ಸೊ ನೀವು ಆನ್ಲೈನ್ ಅಲ್ಲೇ ಮಾನಿಟರ್ ಮಾಡ್ಕೊಳ್ಬೋದು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಯಾವುದೇ ಫೇಕ್ ಇನ್ಫಾರ್ಮೇಶನ್ ಇಲ್ಲ, ಎಲ್ಲ ಪ್ರಾಪರ್ ಇನ್ಫಾರ್ಮೇಶನ್. ಆ್ಯಪ್ ನಿಮ್ ಕೈಯಲ್ಲೇ ಇರುತ್ತೆ. ಏನೇನ್ ಆಗ್ತಾ ಇದೆ, ಎಷ್ಟೆಷ್ಟು ಬರ್ತಾ ಇದೆ ಎಲ್ಲಾನು ನೀವೇ ಕೂತಲ್ಲೇ ಫೋನಲ್ಲಿ ಚೆಕ್ ಮಾಡ್ಕೋಬಹುದು. ಸೊ ನೋಡಿದ್ರಲ್ಲ ಈ ಒಂದು ನಮ್ಮ ಸೋಲಾರ್ ಯಾವ ತರ ಆಪರ್ಚುನಿಟಿಯನ್ನ ಕೊಡ್ತಾ ಇದೆ, ಇದಕ್ಕೆ ಗೌರ್ಮೆಂಟ್ ಕೂಡ ಸಾಥ್ ಕೊಡ್ತಾ ಇದೆ. ಸೊ ಇನ್ಯಾಕೆ ತಡ ಮಾಡ್ತಿದ್ದೀರಾ? ನಿಮ್ಗೇನಾದ್ರೂ ನಮ್ಮ ಸೋಲಾರ್ ಅವ್ರ ಕಡೆಯಿಂದ ಈ ಫೆಸಿಲಿಟಿ ಬೇಕು ಅಂತಂದ್ರೆ ಡಿಸ್ಪ್ಲೇ ಮೇಲೆ ನಂಬರ್ ಹೋಗ್ತಾನೆ ಇದೆ, ನೀವು ಅದಕ್ಕೆ ಕಾಲ್ ಮಾಡಿ ನಿಮ್ಮ ಸೋಲಾರ್ಗಳನ್ನ ನೀವು ಬುಕ್ ಮಾಡ್ಕೋಬಹುದು. ನಿಮ್ಗೆ ಕಾಲ್ ಮಾಡಿ ರಿಜಿಸ್ಟರ್ ಮಾಡಲ್ಲ, ನಾವು ಪ್ಲೇಸ್ನೇ ವಿಸಿಟ್ ಮಾಡ್ತೀವಿ ಅಂತಂದ್ರೆ ಅಡ್ರೆಸ್ ಕೂಡ ಡಿಸ್ಪ್ಲೇ ಮೇಲೆ ಸ್ಕ್ರೋಲ್ ಆಗ್ತಾ ಇದೆ. ಸೊ ನೀವು ಅಡ್ರೆಸ್ ತಗೊಂಡು ಅವರ ವೇರ್ ಹೌಸ್ಗೆ ವಿಸಿಟ್ ಮಾಡಿ ನಿಮ್ಗೆ ಯಾವ ರೀತಿ ರಿಕ್ವೈರ್ಮೆಂಟ್ ಇದೆ ಅವ್ರಿಗೆ ಹೇಳಿ ತಗೊಳ್ಬೋದು. So 10 to 6 office hours open ಇರುತ್ತೆ. ಸೊ ಮಿಸ್ ಮಾಡ್ಕೋಬೇಡಿ ಈ ಆಪರ್ಚುನಿಟಿನ. ನಮ್ಮ ಸೋಲಾರ್ಗೆ ಬನ್ನಿ, ನಿಮ್ಮ ಮನೆಯ CURRENT BILL ಅನ್ನ ಉಳಿಸಿ ಅಂತ ಹೇಳ್ತಾ ಸದಾ ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.